ಮನೋದೈಹಿಕ ಬೇನೆಗಳಿಂದ ನರಳಾಡುವವರಿಗೆ ಮಾನಸಿಕ ಆರೋಗ್ಯ ಕೇಂದ್ರ ವರದಾನವಾಗಿದೆ. ಚಿಂತಾಮಣಿ ತಾಲೂಕಿನ ಹಿಂದೂ ಮುಸ್ಲಿಂ ಪವಿತ್ರ ಯಾತ್ರಾ ಸ್ಥಳವಾದ ಮುರುಗಮಲೆಯಲ್ಲಿ ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ದವಾ ದುವಾ ಎಂಬ ಹೆಸರಿನ ಮಾನಸಿಕ ರೋಗಿಗಳ ಆಸ್ಪತ್ರೆಯ ಕೇಂದ್ರವನ್ನು ಅಮಜಾನ್ ಬಾವಾಜಾನ್ ಆವರಣದಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಉದ್ಘಾಟಿಸಿದರು. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮಾತನಾಡಿ, ಬೇರೆ ಬೇರೆ ಕಾಯಿಲೆಗಳು, ಮಾನಸಿಕ ಒತ್ತಡ, ಚಿತ್ತಚಂಚಲತೆ, ಚಿತ್ತವಿಕಲತೆ, ಮದ್ಯವ್ಯಸನ, ಬುದ್ಧಿಮಾಂದ್ಯತೆ, ಮಕ್ಕಳಲ್ಲಿ ಕಂಡುಬರುವ ನಡವಳಿಕೆ ದೋಷಗಳು ಮತ್ತಿತರ ಮನಸ್ಸಿನ ಕಾಯಿಲೆಗಳು, ಮನೋದೈಹಿಕ ಬೇನೆಗಳು ಸೇರಿದಂತೆ ವಿವಿಧ ರೀತಿಯ ಮಾನಸಿಕ ತೊಳಲಾಟಗಳಿಂದ ಬಳಲುತ್ತಿರುವ ರೋಗಿಗಳಿಗೆ ಈ ಮಾನಸಿಕ ರೋಗಿಗಳ ಆಸ್ಪತ್ರೆಯು ಒಂದು ವರದಾನವಾಗಿದೆ ಎಂದರು. ಈ ಮಾನಸಿಕ ಕೇಂದ್ರದಲ್ಲಿ ಮಾನಸಿಕ ರೋಗಿಗಳಿಗೆ ದೇವರ ಮತ್ತು ವಿಜ್ಞಾನದ ಜೊತೆಗೂಡಿ ಅವರ ರೋಗವನ್ನು ಗುಣಪಡಿಸುವ ನೂತನ ವಿಧಾನವಾಗಿದ್ದು, ಪ್ರಾರ್ಥನೆಯೊಂದಿಗೆ ಆಧುನಿಕ ವೈದ್ಯಕೀಯ ಚಿಕಿತ್ಸಾ ವಿಧಾನಗಳನ್ನು ಬಳಸಿಕೊಂಡು ಹಾಗೂ ಧರ್ಮದ ಜೊತೆಗೂಡಿ ಆರೋಗ್ಯವನ್ನು ಸುಧಾರಿಸುವ ಒಂದು ಹೊಸ ಯೋಜನೆಗೆ ಈ ಒಂದು ಮಾನಸಿಕ ಆಸ್ಪತ್ರೆಯಾಗಿದೆ ಎಂದು ನುಡಿದರು. ರಾಜ್ಯದ ವಿವಿಧೆಡೆಗಳಲ್ಲಿ ಸರ್ಕಾರದ ವತಿಯಿಂದ ಚರ್ಚ್, ದರ್ಗಾ ಮತ್ತು ದೇವಾಲಯಗಳಲ್ಲಿ ಇಂತಹ ಆರೋಗ್ಯ ಕೇಂದ್ರಗಳನ್ನು ದೇವರ ಸನ್ನಿಧಿಯಲ್ಲಿ ವೈದ್ಯಕೀಯ ವಿಧಾನಗಳನ್ನು ಉಪಯೋಗಿಸಿಕೊಂಡು ಮಾನಸಿಕ ರೋಗಿಗಳ ಕಾಯಿಲೆಗಳನ್ನು ಗುಣಪಡಿಸುವುದು ಈ ಚಿಕಿತ್ಸಾ ಕೇಂದ್ರದ ಪ್ರಮುಖ ಉದ್ದೇಶವಾಗಿದೆ ಎಂದರು. ದೇವರ ಪ್ರಾರ್ಥನೆ ಮತ್ತು ರಕ್ಷಣೆ ಹಾಗೂ ವಿಜ್ಞಾನ ಮತ್ತು ಧರ್ಮಗಳ ಸಮ್ಮಿಲನಗಳೊಂದಿಗೆ ಆರೋಗ್ಯವನ್ನು ಸುಧಾರಿಸುವ ವಿಧಾನವೆಂದರು. ಇದಕ್ಕೂ ಮುನ್ನ ನಗರದ ಸಾರ್ವಜನಿಕ ಆಸ್ಪತ್ರೆಯ ಲ್ಯಾಬ್ನ ನೂತನ ಕೊಠಡಿಗಳನ್ನು ಉದ್ಘಾಟಿಸಿದರು. ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹ್ಮದ್ ಮಾತನಾಡಿ, ಕೋಲಾರದ ಕಾಂಗ್ರೆಸ್ ಪಕ್ಷದಲ್ಲಿನ ಒಡಕು ಹಾಗೂ ಗಲಾಟೆಗೆ ಸಂಬಂಧಿಸಿದ ಕೇಳಿದ ಪ್ರಶ್ನೆಗೆ ಪಕ್ಷವೊಂದು ಮನೆ ಇದ್ದಂತೆ, ಅದರಲ್ಲಿ ಸಣ್ಣ ಪುಟ್ಟ ತೊಡಕುಗಳು ಇರ್ತವೆ, ಅದನ್ನು ಮನೆಯ ಸದಸ್ಯರೇ ಕುಳಿತು ಪರಿಹರಿಸಿಕೊಳ್ತೇವೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ರವೀಂದ್ರ, ಮಾನಸಿಕ ಆರೋಗ್ಯ ರಾಜ್ಯ ಉಪನಿರ್ದೇಶಕಿ doctor Rajani, C E O Prakash G T Nittali, D H O Mahesh Shivakumar, T H O Ramachandra Reddy, E O S Anand, tahsildar Sudarshan Yadav, ಆರೋಗ್ಯ ನಿರೀಕ್ಷಕ ಶ್ರೀನಿವಾಸ್ ರೆಡ್ಡಿ ಇದ್ದರು.
ದರ್ಗಾ ಭಾಳ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಇಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಏನು ದವಾ ದುವಾ ಅಂತ ಒಂದು ಹೆಸರಿನಲ್ಲಿ ಈ ಒಂದು ಏ, ಇಡೀ ರಾಜ್ಯದಲ್ಲೇ ಪ್ರಥಮ ಬಾರಿಗೆ, ಬಹುಶಃ ಇಡೀ ದೇಶದಲ್ಲೇ ಪ್ರಥಮ ಬಾರಿಗೆ ಒಂದು ದರ್ಗಾ ಇರುವಂಥ ಪ್ರದೇಶದಲ್ಲಿ ಒಂದು ಆರೋಗ್ಯದ ಸೌಲಭ್ಯವನ್ನು ನೀಡುವಂಥ ಮತ್ತು ವಿಶೇಷವಾಗಿ ಈ ಮಾನಸಿಕ ರೋಗಗಳಿಗೆ ಚಿಕಿತ್ಸೆ ನೀಡುವಂಥ ಒಂದು ಕೇಂದ್ರವನ್ನು ಇಲ್ಲಿ ನಾವು ಆ, ಎಲ್ಲ ಸೇರಿ ಉದ್ಘಾಟನೆ ಮಾಡಿದ್ದೇವೆ. ನಮ್ಮ ಡಾಕ್ಟರ್ ಸುಧಾಕರ್ ಅವರು, ಆ, ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ನಜೀರ್ ಅಹಮದ್ ಅವರು ಆ, ಶಾಸಕರು ಎಲ್ಲ ನಾವೆಲ್ಲ ಸೇರಿ ಉದ್ಘಾಟನೆ ಮಾಡಿದ್ವಿ. ಇದು ಏನಂತ ಹೇಳಿದ್ರೆ, ಯಾರಿಗೆ ಮಾನಸಿಕ ಒತ್ತಡಗಳು, ಮಾನಸಿಕ ರೋಗಗಳು, ಬೇರೆ ಬೇರೆ ಕಾಯಿಲೆಗಳು ಏನಿರ್ತದೆ, ಆ ಆ ರೀತಿಯ ಒಂದು ಕಾಯಿಲೆಗಳು ಇರ್ತದೆ, ಅವರಿಗೆ ಇಲ್ಲಿ ಒಬ್ಬ ಒಂದು ಸ- ಒಬ್ಬರು ಸೈಕ್ಯಾಟ್ರಿಸ್ಟ್ ಇರ್ತಾರೆ, ಆಮೇಲೆ ಥೆರಪಿಸ್ಟ್ ಇರ್ತಾರೆ, ಫಾರ್ಮಸಿಸ್ಟ್ ಇರ್ತಾರೆ, ನರ್ಸ್, ಪ್ರತ್ಯೇಕವಾದಂಥ ಇಲ್ಲಿ ಅವ್ರಿಗೆ ಅವ್ರಿಗೆ ಅಗತ್ಯ ಇರುವಂಥ ಒಂದು ಟ್ರೀಟ್ಮೆಂಟ್ ಏನಿದೆ ಮತ್ತು ಅವ್ರಿಗೆ ಸಲಹೆಗಳೇನು ಕೊಡಬೇಕು, ಯಾವ ರೀತಿ ಅದರಿಂದ ಅವ್ರಿಗೆ ಗುಣಪಡಿಸುವಂಥದ್ದಕ್ಕೆ ಇದು ವಿಶೇಷವಾದಂಥ ಒಂದು ಕೇಂದ್ರ. ಇದು ಆ, ಇಲ್ಲಿ ಆ, ಆಗಿರ್ತಕ್ಕಂಥದ್ದು ಭಾಳ ಸಂತೋಷ. ಮತ್ತು ಇದು ದರ್ಗಾ ಒಳಗಡೆ ಇರೋದ್ರಿಂದ ಒಂದು ಕಡೆ ದೇವರ ಒಂದು ಪ್ರಾರ್ಥನೆ ಮತ್ತು ದೇವರಿಂದ ಒಂದು ರಕ್ಷಣೆ ಪಡ್ಕೊಳ್ತಕ್ಕಂಥದ್ದಕ್ಕೆ ಒಂದು ಕಡೆ, ಇನ್ನೊಂದು ಕಡೆ ನಮ್ಮ ಒಂದು ಆರೋಗ್ಯ ಒಂದು ಇಲಾಖೆಯಿಂದ ಔಷಧಿಗಳನ್ನು ಮತ್ತು ವೈದ್ಯರ ಒಂದು ಆ, ವೈಜ್ಞಾನಿಕವಾದಂಥ ಚಿಕಿತ್ಸೆ, ಇದು ಬಹಳ ವಿಶೇಷ. ಅಂದರೆ ವಿಜ್ಞಾನ ಮತ್ತು ಧರ್ಮ ಎರಡನ್ನೂ ಕೂಡ ಕೂಡಿಸಿ ಜನರಿಗೆ ಪರಿಹಾರ ನೀಡುವಂಥದ್ದು ಮತ್ತು ಅವ್ರಿಗೆ ಆ, ಗುಣಪಡಿಸುವಂಥ ಒಂದು ಆ, ನೂತನ ಒಂದು ವ್ಯವಸ್ಥೆ ಇವತ್ತು ಇಲ್ಲಿ ಉದ್ಘಾಟನೆ ಆಗಿರುವಂಥದ್ದು ರಾಜ್ಯದಲ್ಲೇ ಪ್ರಥಮ. ಆ, ಇದನ್ನ ಇನ್ನೂ ಬೇರೆ ಬೇರೆ ಕಡೆ ಈ- ಇದನ್ನ ನಾವು ಮಾಡಬೇಕು ಅಂತ ಇದ್ದೀವಿ. ಬೇರೆ ಬೇರೆ ದರ್ಗಾಗಳು, ದೇವಸ್ಥಾನಗಳು, ಚರ್ಚ್ಗಳು ಅಂಥ ಪ್ರದೇಶಗಳಲ್ಲಿ ಈ ದವಾ ದುವಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಮ್ಮ ಇಲಾಖೆಯ ಉದ್ದೇಶ ಆಗಿದೆ. ಜನರಿಗೆ ಒತ್ತಡದಿಂದ ಬರ್ತಾರೆ ಇಲ್ಲಿಗೆ, ದರ್ಗಾಗೆ, ದೇವಸ್ಥಾನಕ್ಕೆ, ಮಸೀದಿಗೆ, ಚರ್ಚ್ಗೆ. ಅವರಿಗೆ ಬೇರೆ ಬೇರೆ ಕಾಯಿಲೆಗಳು ಅಥವಾ ಮಾನಸಿಕ ಒತ್ತಡ ಅಥವಾ ಖಿನ್ನತೆ, ಡಿಪ್ರೆಷನ್ನು ಇದೆಲ್ಲ ಆಗಿರ್ತದೆ. ಮತ್ತು ಸ್ಕಿಜೋಫ್ರೀನಿಯಾ, ಈ ಥರ ಎಲ್ಲ ಬೇರೆ ಬೇರೆ ಮಾನಸಿಕ ರೋಗಗಳು. ಅಂಥವ್ರಿಗೆ ಇಲ್ಲಿಗೆ ಬಂದಾಗ ಅದು ದೇವ ಅವರು ಅವರು ದೇವರ ಕೃಪೆಯನ್ನು ಪಡ್ಕೊಂಡು ಒಂದು ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಸೊ ದೇವರ ಒಂದು ಆ, ಒಂದು ಸನ್ನಿ ಸಾನ್ನಿಧ್ಯದಲ್ಲಿ ಅವರು ಒಂದು ಶಕ್ತಿಯನ್ನು ಪಡ್ಕೊಳ್ಳೋಕೆ ಬರ್ತಾರೆ. ಅದ್ರ ಜೊತೆಯಲ್ಲಿ ವೈಜ್ಞಾನಿಕವಾದಂಥ ಒಂದು ಚಿಕಿತ್ಸೆನ ಕೊಟ್ಟರೆ ಅವಾಗ ಕಾಂಬಿನೇಷನ್ ಏನಾಗ್ತದೆ, ಅವ್ರಿಗೆ ಗುಣಪಡಿಸೋದಕ್ಕೆ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳಿ ಆ ಉದ್ದೇಶ.
ಸರ್, ಚಿಂತಾಮಣಿಯಲ್ಲಿ ಬ್ಲಡ್ ಬ್ಯಾಂಕ್ ಇಲ್ಲ. ಸೊ ಬ್ಲಡ್ ಬ್ಯಾಂಕ್ ಚಿಕ್ಕಬಳ್ಳಾಪುರ ಹೋಗಬೇಕು.
ಚಿಂತಾಮಣಿಯಲ್ಲಿ ಬ್ಲಡ್ ಸ್ಟೋರೇಜ್ ಫೆಸಿಲಿಟಿ ಇರಬೇಕು. ಬ್ಲಡ್ ಬ್ಲಡ್ ಬ್ಯಾಂಕ್ ಎಲ್ಲ ಕಡೆ ಇರಬೇಕು ಅಂತ ಏನು ಅಗತ್ಯತೆ ಇಲ್ಲ. ಈಗ ಬ್ಲಡ್ ಸ್ಟೋರೇಜ್ ಇದ್ರೆ ಬ್ಲಡ್ ಸಪ್ಲೈ ಆಗುವಂಥದ್ದು ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಇದೆ. ನಮಗೆ ಸ್ಟೋರ್ ಮಾಡುವಂಥ ವ್ಯವಸ್ಥೆಗಳಿರಬೇಕು, ಅಷ್ಟಿದ್ರೆ ಸಾಕು. ಎಲ್ಲ ಕಡೆ ಬ್ಲಡ್ ಬ್ಯಾಂಕ್ ಮಾಡೋದ್ರಲ್ಲಿ ಅದರಿಂದ ಏನು ವಿಶೇಷವಾದಂಥ ಅದು ಏನು ಪ್ರಯೋಜನ ಆಗೋದಿಲ್ಲ.
ಬಿಜೆಪಿ ಅವರು.
ಆ ವಿರೋಧ ಪಕ್ಷದವ್ರ ಒತ್ತಡ ಅವ್ರಿಗೆ ಅವ್ರಿಗೇನಾಗಬೇಕಾಗಿದೆ? ಅವ್ರು ಒತ್ತಡ ಹಾಕ್ತಾರೆ, ಆದ್ರೆ ಅವ್ರಿಗೆ ಯಾರಿಗೂ ಕೂಡ ನೈತಿಕತೆ ಇದೆಯಾ ಇದನ್ನ ಕೇಳೋದಕ್ಕೆ? ಅದೇನೂ ಇಲ್ಲ. ನಮ್ಮ ಮುಖ್ಯಮಂತ್ರಿಯವರು ಅವರ ಅಧಿಕಾರ ಪೂರೈಸ್ತಾರೆ, ಅವರೇ ಸಿ ಎಂ ಆಗಿರ್ತಾರೆ. ಪೂರ್ತಿ ಐದು ವರ್ಷ ಕಾಲ ನಾವು ಒಳ್ಳೆ ಆಡಳಿತ ಕೊಟ್ಟು ಜನರ ಮುಂದೆ ಮತ್ತೆ ನಾವು ಚುನಾವಣೆಗೆ ಹೋಗ್ತೀವಿ.
ಸರ್, ವೀರ ಸಾವರ್ಕರ್ ಬಗ್ಗೆ, ದರದ್ಮಾಸ ಬಗ್ಗೆ ಹೇಳಿದ್ರಲ್ಲ ಸರ್ ನೀವು, ವೀರ ಸಾವರ್ಕರ್ ಬಗ್ಗೆ.
ಆಯ್ತಾ? ಓಕೆ, ಅದೇ ಆಗ್ಲೇ ಹೇಳಾಯ್ತಪ್ಪ ಅದು.
ದಲ್ಲಿ ಬಂದು ದುವಾ ದವಾ ಅಂತ ಹೇಳಿ ಒಂದು ಒಂದು ಇದನ್ನ ಉದ್ಘಾಟನೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಸ್ಥಳೀಯ ಶಾಸಕರಾದ ಡಾಕ್ಟರ್ ಸುಧಾಕರ್ ಅವರು ಹಾಗೂ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಇದು ಸರಿಯಾದ ರೀತಿಯಲ್ಲಿ ಇರ್ತಕ್ಕಂಥ ಎಲ್ಲ ಊರಿನವರು ಇದರ ಜವಾಬ್ದಾರಿ ತಗೊಳ್ಬೇಕು, ಇದನ್ನ ಮೇಂಟೈನ್ ಮಾಡಬೇಕು, ಕ್ಲೀನ್ ಆಗಿರಬೇಕು. ಡಾಕ್ಟರ್ಸ್ಗೆ ಅಪಾಯಿಂಟ್ ಮಾಡಿದ್ದಾರೆ, ನರ್ಸಸ್ಗೆ ಅಪಾಯಿಂಟ್ ಮಾಡಿದ್ದಾರೆ, ಸೈಕ್ಯಾಟ್ರಿಸ್ಟ್ಗೆ ಅಪಾಯಿಂಟ್ ಮಾಡಿದ್ದಾರೆ, ಫಾರ್ಮಸಿಸ್ಟ್ಗೆ ಅಪಾಯಿಂಟ್ ಮಾಡಿದ್ದಾರೆ. ಅದನ್ನು ಆ ಸೇವೆಯನ್ನು ಕರೆಕ್ಟಾಗಿ ಜನಗಳಿಗೆ ಒದಗಿಸ್ಕೊಳ್ಳಲಿಕ್ಕೆ ನೀವೆಲ್ಲ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಇಲ್ಲಿ ಊರಲ್ಲಿ ಊರಿನವ್ರಿಗೆಲ್ಲ ನಾನು ಬೇಡ್ಕೊಳ್ತಾ ಇದ್ದೀನಿ. ಮತ್ತೇನು ಮುಂದೆ ಇದೇ ರೀತಿ ಒಂದು ಆ, ವ್ಯವಸ್ಥೆನೂ ಎಲ್ಲ ಕಡೆ ಮಾಡೋಣ ಅಂತ ಮಂತ್ರಿಗಳು ಹೇಳಿದ್ದಾರೆ. ಅದು ಮ್ಯಾಪಿಂಗ್ ಮಾಡ್ತಿದ್ದಾರೆ. ಚರ್ಚಸ್ ಆಗ್ಬೋದು, ದೇವರ ದೇವಸ್ಥಾನಗಳಾಗ್ಬೋದು, ಅಲ್ಲೂ ಸಹ ಮಾಡಬೇಕು ಅಂತೇಳಿ ನಾನು ಮಿನಿಸ್ಟರಲ್ಲಿ ಕೇಳ್ಕೊಳ್ತೇನೆ. ಫ್ಯಾಮಿಲಿಯಲ್ಲಿ ಯಾವ ರೀತಿ ಜಗಳಗಳಾಗ್ತದೆ, ಆ ರೀತಿ ನಮ್ಮ ಒಂದು ಕುಟುಂಬ ಅದು. ಅದರಲ್ಲಿ ನಮ್ಮ ಭಿನ್ನಾಭಿಪ್ರಾಯಗಳಿದೆ, ನಾವು ಸರಿಪಡಿಸ್ತೇವೆ.
Sir, F I R ಹಾಕೋ.
F I R ಆಗಲ್ವಾ? ಇದು ಕುಟುಂಬದ ಸಮಾಚಾರ, ನಾವು ಸರಿಪಡಿಸ್ಕೊಳ್ತೀವಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.